ಅನುಭವ ಮಂಟಪ ಉತ್ಸವ. ವಚನ
ಇದೇ ತಿಂಗಳ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಜರುಗಿದ ನಲವತ್ತೈದನೆಯ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಗಳ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ.
ನೋಡ ಬನ್ನಿ ಅನುಭವ ಮಂಟಪ ಉತ್ಸವ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಶ್ವ ಬಸವ ಧರ್ಮ ಟ್ರಸ್ಟ್, ಅನುಭವ ಮಂಟಪ, ಬಸವ ಕಲ್ಯಾಣ, ಬೀದರ್ ಜಿಲ್ಲೆ.
ಕರ್ನಾಟಕದ ಕಿರೀಟ ಗಡಿನಾಡು ಜಿಲ್ಲೆ ಬೀದರ್ನ ಬಸವ ಕಲ್ಯಾಣದಲ್ಲಿ ಇದೇ ತಿಂಗಳ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಬಸವ ಕಲ್ಯಾಣದ ವಿಶ್ವ ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪದ ಆಶ್ರಯದಲ್ಲಿ ನಲವತ್ತೈದನೆಯ ಶರಣ ಕಮ್ಮಟ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನುಭವ ಮಂಟಪ ಉತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ನವೆಂಬರ್ ಇಪ್ಪತ್ಮೂರರಂದು ಬೆಳಿಗ್ಗೆ ಬಸವ ಕಲ್ಯಾಣದ ಬಸವೇಶ್ವರ ದೇವಸ್ಥಾನದ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷರಾದ ಶಶಿಕಾಂತ್ ದುರ್ಗಿ ಅವರು ಗುರುಬಸವ ಪೂಜೆ ನೆರವೇರಿಸಿದರು. ಬಳಿಕ ವಚನ ಪಠಣ ಜರುಗಿತು.
ಬೇವಿನ ಬೀಜವ ಬಿತ್ತಿ,
ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು ಜೇನ ತುಪ್ಪವ ಹೊಯ್ದಡೆ. ಸಿಹಿಯಾಗ ಬಲ್ಲುದೇ ಕಹಿಯಾಹುದಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ರಾಮದುರ್ಗದ ಸಾಹಿತಿಗಳಾದ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿಯವರು ಶಟಸ್ಥಲ ಧ್ವಜಾರೋಹಣ ನೆರವೇರಿಸಿದರು. ಅಂದು ಬೆಳಗ್ಗೆ ಶರಣ ವಿರೂಪಾಕ್ಷಪ್ಪ ಅಗಡಿ ವೇದಿಕೆಯಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಮೇಘಾಲಯ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದ ಸನ್ಮಾನ್ಯ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ವೇದಿಕೆಯ ಮೇಲಿದ್ದ ಶ್ರೀ ಬಸವೇಶ್ವರರ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು.
ಗುರು ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಈ ಸಂದರ್ಭದಲ್ಲಿ ಶಿವಕುಮಾರ್ ಪಾಂಚಾಳ್ ಮತ್ತು ಸಂಗಡಿಗರು ಹಾಗೂ ಸಭಿಕರೆಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆ ಹಾಡಿದರು. ಆರಂಭದಲ್ಲಿ ಬಸವ ಕಲ್ಯಾಣದ ಶಾಸಕರು ಹಾಗೂ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶರಣು ಸಲಗರ್ ಅವರು ಪೂಜ್ಯರು, ಅತಿಥಿ ಗಣ್ಯರು ಹಾಗೂ ಸಭಿಕರೆಲ್ಲರನ್ನು ಸ್ವಾಗತಿಸಿದರು.
ಶರಣರ ಬಲವೆಮಗೆ ಪ್ರಾಣ ಜೀವಾಳ, ಪ್ರಾಣ ಜೀವಾಳ.
ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಆಶಯ ನುಡಿಗಳನ್ನು ಹೇಳಿದರು.
ಬಂಧುಗಳೇ, ಇವತ್ತ ಬಸವ ಕಲ್ಯಾಣದ ಈ ನೆಲದಲ್ಲಿ ಭಕ್ತಿ ಶಕ್ತಿ ಎಲ್ಲನೂ ಅಡಗಿದೆ. ಇದೇ ನೆಲದಲ್ಲಿ ಕೂತು ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಚೆನ್ನಯ್ಯ, ಕಕ್ಕಯ್ಯ, ಅಪ್ಪಣ್ಣ, ಏಳ್ನೂರ ಎಪ್ಪತ್ತು ಅಮರಗಣಗಳೆಲ್ಲ ಸೇರಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನ ಕೊಟ್ಟಿರುವಂತ ನೆಲ ಈ ಕಲ್ಯಾಣ ನೆಲ. ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವಕ್ಕಾಗಿ ಸಮ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿರುವಂತ ನೆಲ ಈ ಬಸವ ಕಲ್ಯಾಣ. ಸಾವಿರ ಸಾವಿರ ಜನ ಸಮಾನತೆಗಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅವರ ಪ್ರಾಣ ಕೊಟ್ಟಿದ್ ಎಂದೂ ಹುಸಿ ಹೋಗಲ್ಲ. ಹನ್ನೆರಡನೇ ಶತಮಾನದಲ್ಲಿ ಏನು ವೈಭವದಿಂದ ಕಲ್ಯಾಣ ಬೆಳಗಿತೋ ಅದಕ್ಕಿಂತಲೂ ಒಂದು ಆಸೆ ಹೆಚ್ಚಿಗೆ ಮತ್ತೊಮ್ಮೆ ವೈಭವವಾಗಿ ಬೆಳಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದಕ್ಕೆ ಶರಣರು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗ ಅರಸಿಕೋ. ಭೂಮಿಯ ಬೀಜ ಬಿತ್ತು ಕೆಟ್ಟ ತನಬಾರ್ದಂತ, ಒಂದು ಬೀಜ ಸೈತದ ಸಾವಿರಾರು ಕಾಳು ಮ್ಯಾಲೆ ಸಿಗ್ತಾವ. ಅದೇ ರೀತಿಯಾಗಿ ಅಂದು ಶರಣರು ಪ್ರಾಣವನ್ನ ಕೊಟ್ಟಾರ, ಆದ್ರ ಮುಂದೆ ಅವರ ಒಂದೊಂದು ಹನಿ ರಕ್ತದ ಮೇಲೆ ಸಾವಿರ ಸಾವಿರ ಶರಣರು ಸಂತರು ಇಲ್ಲಿ ಹುಟ್ಟುತ್ತಾರ ಅನ್ನೋದು ಯಾವುದೇ ಸಂಶಯ ಇಲ್ಲ. ಎಲ್ಲಾ ರಂಗದಲ್ಲಿ ಸುಧಾರಣೆ ಮಾಡಿ ಒಂದು ಆದರ್ಶ ಕಲ್ಯಾಣ ರಾಜ್ಯವನ್ನ ನಿರ್ಮಾಣ ಮಾಡಿ ನಮ್ಗೆ ತೋರಿಸಿದ್ದ ಅಂತ ಉದಾಹರಣೆ ಹನ್ನೆರಡನೇ ಶತಮಾನದ ಇತಿಹಾಸ. ಅಂದಿನ ಕಾಲದಲ್ಲಿ ಜಾಗತಿಕ ಮಟ್ಟದಲ್ಲಿ ಸಮಾನತೆ, ಸೌಹಾರ್ದತೆ, ಶಾಂತಿ, ಸಮಾಧಾನ, ಸಂತೃಪ್ತಿಯನ್ನ ಕೊಟ್ಟಿರುವಂಥದ್ದು ಅನುಭವ ಮಂಟಪ. ಅಂತ ಅನುಭವ ಮಂಟಪವನ್ನ ಇವತ್ತ ಮತ್ತೊಮ್ಮೆ ಜಗತ್ತಿನ ಜನ ನೋಡುವಂಗ ಸಿದ್ಧ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಂದು ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಬಸವ ಜಯಂತಿ ಕರ್ನಾಟಕಕ್ಕೆ ಸೀಮಿತ ಆಗಬಾರದು. ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಬೇಕು. ಯಾಕಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇಲ್ಲಿ ಶರಣರು ಬಂದು ಹೋಗಿದ್ದಾರೆ. ಅದಕ್ಕ ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಿದ್ರೆ ಎಲ್ಲಾ ರಾಜ್ಯಗಳಲ್ಲಿ ಅದನ್ನ ಆಚರಣೆ ಆಗ್ತದೆ. ಆ ದಿಸೆಯಲ್ಲಿ ಎಲ್ಲರೂ ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ ಆಗೇ ಆಗ್ತದೆ ಅನ್ನುವಂತ ಒಂದು ಮನವಿಯನ್ನ ನಾನು ಮಾಡ್ಕೋತಾ ಇದ್ದೀನಿ. ನಾನು ಮತ್ತೊಮ್ಮೆ ಶರಣಾರ್ಥಿನಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಪೂಜ್ಯರನ್ನು ಹಾಗೂ ಅತಿಥಿ ಗಣ್ಯರನ್ನು ಶಾಲು ಹೊದಿಸಿ ನೆನಪಿನ ಕಾಣಿಕೆಗಳನ್ನು ನೀಡಿ ಸನ್ಮಾನಿಸಿದ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಬೆಂಗಳೂರಿನ ಪದ್ಮಶ್ರೀ ಪುರಸ್ಕೃತ doctor K S Rajanna, doctor M M Kalaburagi ಸಾಹಿತ್ಯ ಸಂಶೋಧನಾ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆಯಾದ ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್, ಬಸವ ಭಾಸ್ಕರ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರದ ಬಸವ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಬಿಎಂ ಪಾಟೀಲ್ ಹಾಗೂ ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಬೆಂಗಳೂರಿನ ಬಸವ ಟಿವಿ ಸಂಸ್ಥಾಪಕರಾದ ಇ ಕೃಷ್ಣಪ್ಪ ಅವರನ್ನು ತಲಾ ಒಂದೊಂದು ಲಕ್ಷ ರೂಪಾಯಿಗಳ ಹಮ್ಮಿಣೆಯೊಂದಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ.
ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕೆಎಸ್ ರಾಜಣ್ಣ ಅವರು ಮಾತನಾಡಿದರು.
ಸಾಧನೆ ಮತ್ತು ಸಮಾಜ ಸೇವೆ ಇಡೀ ಪ್ರಪಂಚದ ಎರಡು ಕಣ್ಣುಗಳಿದ್ದಾಗೆ. ಈ ನಾಡಿನಲ್ಲಿ ಬಸವಣ್ಣನವರು ಮಾಡಿರ್ತಕ್ಕಂಥ ತ್ಯಾಗಮಯಿ ಕೆಲಸಗಳನ್ನ ಎಷ್ಟು ಹೇಳಿದ್ರು ಸಾಲದು. ಎಂತೆಂತ ಮಹಾನುಭಾವರುಗಳು ಈ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ಒಂದು ಭಾರತಾಂಬೆಯ ಸೇವೆಗಾಗಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದಾರೋ ಅವ್ರಿಗೆಲ್ಲರಿಗೂ ನಾನು ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಸರ್ಕಾರದ ಮಾನ್ಯ ಅರಣ್ಯ ಸಚಿವರು ಹಾಗೂ ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಮಾತನಾಡಿದ್ದು ಹೀಗೆ.
ಪ್ರತಿ ವರ್ಷದಂತೆ ಈ ವರ್ಷವೂ ನಾವೆಲ್ಲ ಇಲ್ಲಿ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇದು ಪ್ರಾರಂಭ ಮಾಡಿದಂತದ್ದು ನಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯ ಗುರುಗಳಾದಂತ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಬಸವಣ್ಣನವರು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡಿದಂತ ಪುಣ್ಯ ನೆಲ ಇದು. ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂತದ್ದು, ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂತದ್ದು ಅನುಭವ ಮಂಟಪದ ಮುಖಾಂತರ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏಳ್ನೂರ ಎಪ್ಪತ್ತು ಮರಗಳಲ್ಲಿ ಎಲ್ಲಾ ಸಮುದಾಯದ ಏನೇನು ವೃತ್ತಿ ಮಾಡ್ತಿದ್ರು ಅವರೆಲ್ಲರಿಗೆ ಅವಕಾಶವನ್ನು ಕೊಟ್ಟು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆಯ ತಳಹದಿಯ ಮೇಲೆ ಭವ್ಯವಾದಂತಹ ಒಂದು ಸಮಾಜ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದು ಅವರ ಒಂದು ಆಲೋಚನೆ ಇತ್ತು. ಅವರ ಕಾರ್ಯಕಾಲದಲ್ಲಿ ಅವರೇನು ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಜಾತೀಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಲಿಂಗ ಸಮಾನತೆ ಇರಬೇಕು ಅಂತ ಹೇಳಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡ್ತಾರೆ. ಅಕ್ಕ ಮಹಾದೇವಿ ಇರ್ಬೋದು, ಮಾಧವ ಚೆನ್ನಯ್ಯ ಇರ್ಬೋದು, ಡೋರ ಕಕ್ಕ ಇರ್ಬೋದು, ಮಧುರಸರು ಇರ್ಬೋದು, ಎಲ್ಲರನ್ನೂ ಒಳಗೊಂಡು ಒಂದು ಒಳ್ಳೆಯ ಸುಂದರವಾದಂತ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗ್ತದೆ, ಹೋರಾಟ ಆಗ್ತದೆ. ಇವತ್ತಿನ ಎಲ್ಲಾ ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳಿಗೆ ವಚನ ಸಾಹಿತ್ಯದಲ್ಲಿ ಪರಿಹಾರ ಇದೆ.
ಗದಗನ ಜಗದ್ಗುರು ತೋಂಟದಾರ್ಯ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಇವತ್ತಿನ ಪಾರ್ಲಿಮೆಂಟ್ ನಲ್ಲಿ ಸುಮಾರು ಐದುನೂರ ನಲವತ್ತೆರಡು ಜನ ಸದಸ್ಯರಿರುವ ಹಾಗೆ ಬಸವಣ್ಣನವರು ಸ್ಥಾಪಿಸಿರುವಂತಹ ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರಗಣಗಳು ಸದಸ್ಯರಾಗಿದ್ರು ಅನ್ನೋದನ್ನ ಗಮನಿಸಬೇಕು. ಅವರೆಲ್ಲರ ಮಧ್ಯದಲ್ಲಿ ಸಮಾಜ ಕಲ್ಯಾಣಕ್ಕಾಗಿ ಚಿಂತನೆಯನ್ನು ಮಾಡಿ ಅಂತ ಒಂದು ಮೌಲ್ಯಗಳನ್ನ ಇವತ್ತು ಸಮಾಜದಲ್ಲಿ ಅನುಷ್ಠಾನಕ್ಕೆ ತರುವಂತಹ ಒಂದು ಕಾರ್ಯವನ್ನ ಬಸವಣ್ಣನವರು ಬಿಜ್ಜಳನ ಪ್ರಧಾನಿಯಾಗಿ ಮಾಡಿರುವಂತಹದ್ದು ಬಹಳ ವೈಶಿಷ್ಟ್ಯಪೂರ್ಣ.
ಕಾರಣವಾಗಿರುವಂತಹದ್ದು. ಆ ಒಂದು ಮೌಲ್ಯಗಳು ಇವತ್ತು ಮತ್ತೆ ಸಮಾಜದಲ್ಲಿ ಅನುಷ್ಠಾನಕ್ಕೆ ಬರಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅನುಭವ ಮಂಟಪದ ಉತ್ಸವವನ್ನು ನಾವಿಲ್ಲಿ ನಡೆಸ್ತಾ ಇದ್ದೀವಿ. ಇದಕ್ಕೆ ತನ್ನದೇ ಆಗಿರುವಂತಹ ಮಹತ್ವ, ವೈಶಿಷ್ಟ್ಯ ಇದೆ ಅನ್ನೋದನ್ನ ನಾವು ಯಾವ ಕಾಲಕ್ಕೂ ಮರಿಬಾರದು. ಸಮಾನತೆ, ಕಾಯಕ, ದಾಸೋಹದಂತ ವಿಶ್ವಮಾನ್ಯ ಮೌಲ್ಯಗಳನ್ನ ನಮಗೆ ಕೊಟ್ಟಿರುವಂತವರು ಬಸವಾದಿ ಶಿವಶರಣರು. ಅಂತ ಒಂದು ಮೌಲ್ಯಗಳನ್ನ ವಚನ ವಿಶ್ವವಿದ್ಯಾಲಯದ ಮೂಲಕ ನಾವು ಜಗತ್ತಿಗೆ ತಲುಪಿಸುವಂತ ಒಂದು ಕಾರ್ಯವನ್ನು ಮಾಡಿದಾಗ ಜಗತ್ತು ಶಾಂತಿಯಿಂದ, ಸಮಾಧಾನದಿಂದ, ಸಂತೃಪ್ತಿಯಿಂದ ಮತ್ತು ಸಮೃದ್ಧಿಯಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ.
ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರಾದ ಸನ್ಮಾನ್ಯ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ಹನ್ನೆರಡನೇ ಶತಮಾನದಲ್ಲಿ ಶರಣರು ಮಾಡಿದ ಸಾಮಾಜಿಕ, ಧಾರ್ಮಿಕ ಹಾಗೂ ಸಮಾನತೆಯ ಕ್ರಾಂತಿಗಳ ಕುರಿತು ಮಾತನಾಡಿದರು.
ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಮಾತಿದೆ, "Experience is the best teacher" ಅಂತ ಹೇಳಿ. ಅನುಭವದಿಂದ ಕಲಿಯುವಂತ ಪಾಠ ಇದೆಯಲ್ಲ, ಆ ಪಾಠಕ್ಕೆ ಸಮವಾದದ್ದು ಯಾವುದೂ ಇಲ್ಲ ಅಂತ. ಅನುಭವ ಅಂದ್ರೆ ತಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡಿ ತಮ್ಮ ತಪಶಕ್ತಿಯಿಂದ ಒಂದು ಸಮಾನತೆಯ ಸಮಾಜವನ್ನ ಕಟ್ಟಬೇಕಾದ್ರೆ, ವರ್ಗರಹಿತ ವರ್ಣರಹಿತ ಸಮಾಜವನ್ನ ಕಾಣಬೇಕಾದ್ರೆ, ಜಾತಿ ರಹಿತ ಲಿಂಗರಹಿತ ಒಂದು ಸಮಾಜವನ್ನ ಕಟ್ಟಬೇಕಾದ್ರೆ, ಹೊಟ್ಟೆಯಿಂದ ಯಾರು ಕೂಡ ಮೇಲಲ್ಲ, ಹೊಟ್ಟೆಯಿಂದ ಯಾರು ಕೂಡ ಕೀಳಲ್ಲ. ಮನುಷ್ಯ ಸಾಧನೆಯಿಂದ ಶ್ರದ್ಧೆಯಿಂದ ಯಾವ ಎತ್ತರ ಕೂಡ ಏರಿ ಹೋಗ್ಲಿಕ್ಕೆ ಸಾಧ್ಯ ಇರುವಂತಹ ಸಂದೇಶವನ್ನ ತಮ್ಮ ಜೀವನದ ಮೂಲಕ, ತಮ್ಮ ಆದರ್ಶದ ಮೂಲಕ ನೀಡಿದಂತ ಪೂಜ್ಯರು ಅದು ಬಸವಾದಿ ಶರಣರು. ಹೀಗಾಗಿ ಇದೊಂದು ಅನುಭವ ಮಂಟಪ ಇದು.
ಅಂದು ಮಧ್ಯಾಹ್ನ ಲಿಂಗಾಯತ ಹೋರಾಟ ಮುಂದೇನು ಈ ವಿಷಯ ಕುರಿತು ಜರುಗಿದ ಗೋಷ್ಠಿಗಳಲ್ಲಿ ಮಹಾರಾಷ್ಟ್ರದ ನಾಂದೇಡ್ನ ಉಪನ್ಯಾಸಕರಾದ ಆನಂದ್ ಕರ್ಣೆಯವರು ಬಸವೇಶ್ವರರ ಕ್ರಾಂತಿ ಹಾಗೂ ಸಾಧನೆ ಕುರಿತು ಮರಾಠಿಯಲ್ಲಿ ಮಾತನಾಡಿದರು.
कुणाचा देव खऱ्या अर्थाने मंदिरात असेल, कुणाचा देव झाडात असेल, कुणाचा देव ढगात असेल, कुणाचा देव नदीत असेल, कुणाचा देव प्राण्यात असेल, पण माझा बसवण्णा बाराव्या शतकामध्ये सांगून जातोय, जगतव्यापी आकाशभर त्या पलीकडे विस्तार तुमचा हो, पाताळा पलीकडे चरण कमल, ब्रह्मांड पलीकडे किरीट, अगम्य गोचर प्रतिम लिंगय्या कूडल संगम देवा, माझ्या करस्थळी येऊन साण झाला की हो. तर आज इंग्लंडच्या धर्तीवर थेम्स नदीच्या किनाऱ्यावर महात्मा बसवण्णाचा स्टॅच्यू उभा राहिला. त्याचीच प्रतीती घ्यायची असेल तर आज जागतिक दर्जाचा अनुभव मंटप याच बसव कल्याणच्या परिसरामध्ये उभं राहत आहे. हे आंदोलनाचं खऱ्या अर्थाने हे प्रतीक आहे. आणि म्हणून वचन विश्वविद्यालय असेल, ह्या सगळ्या गोष्टी या आपण आचरणशील बसवण्णा समजून घेतोय म्हणून होत आहेत. आणि म्हणून आचरणातून आपला धर्म कळायला पाहिजे.
ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರು ದೇಶದ ಸಂವಿಧಾನ ಹಾಗೂ ವಚನಗಳ ರಕ್ಷಣೆ ಕುರಿತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಬಂಧುಗಳೇ, ಹನ್ನೆರಡನೇ ಶತಮಾನದಲ್ಲಿ ಶರಣರು ತಮ್ಮ ವಚನಗಳ ಮುಖಾಂತರ ಜಗತ್ತಿಗೆ ಏನು ಸಂದೇಶವನ್ನು ಕೊಟ್ಟರು ಅಂತ ಪ್ರಧಾನವಾದಂತಹ ಅಂಶಗಳು ಕೇವಲ ಪ್ರಜಾಪ್ರಭುತ್ವ ಮಾತ್ರ ಅಲ್ಲ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಕಲ್ಯಾಣ ರಾಜ್ಯ, ಬಹುತ್ವ ಇವೆಲ್ಲವೂ ಕೂಡ.
ವಚನಕಾರರು ಪ್ರತಿಪಾದಿಸಿರ್ತಕ್ಕಂಥ ಮೌಲ್ಯಗಳು, ಸಿದ್ಧಾಂತಗಳು. ಲಿಂಗ ಭೇದವಿಲ್ಲದ, ವರ್ಣ ಭೇದವಿಲ್ಲದ, ಜಾತಿ ಭೇದವಿಲ್ಲದ, ವರ್ಗ ಭೇದವಿಲ್ಲದ ಒಂದು ಸಮ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದೇ ಎಲ್ಲ ವಚನಕಾರರ ಅಂತಿಮ ಗುರಿಯಾಗಿದೆ. ಈ ವಚನಕಾರರ ಮೌಲ್ಯಗಳು, ಸಂದೇಶಗಳು, ತತ್ವಗಳು ಭಾರತದ ಸಂವಿಧಾನದಲ್ಲಿ ಅಡಗಿವೆ. ವಚನಗಳನ್ನ ಓದ್ಕೊಂಡ್ರೆ ಭಾರತದ ಸಂವಿಧಾನನ ಓದ್ಕೊಂಡಂಗೆ, ಭಾರತ ಸಂವಿಧಾನ ಜಾರಿಗೆ ಬಂದ್ರೆ ವಚನಗಳು ಜಾರಿಗೆ ಬಂದಂಗೆ.
ಈ ಸಂದರ್ಭದಲ್ಲಿ ಅಮೆರಿಕದ ಶೀಲಾದೇವಿ ಡಾಕ್ಟರ್ ವೈಜನಾಥ್ ಭೈರಪ್ಪನವರು ಬರೆದಿರುವ ವಿಶ್ವಗುರು ಬಸವಣ್ಣನವರ ವಚನಗಳು ಎಂಬ ಕೃತಿ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳು ಪ್ರಕಟಿಸಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ದಿನದರ್ಶಿಕೆಗಳನ್ನು ಬಿಡುಗಡೆ ಮಾಡಿ ಅನೇಕ ಗಣ್ಯರನ್ನು ಹಾಗೂ ಸಾಧಕರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬೀದರ್ನ ನೂಪುರ ಕಲಾ ತಂಡದವರು ಹಾಗೂ ಬಸವ ಕಲ್ಯಾಣದ ಕುಮಾರಿ ಸ್ಮಿತಾ ಗೋಳೆ ಮತ್ತು ಗಗನಶ್ರೀ ಗೋಳೆಯವರು ವಚನ ನೃತ್ಯ ಮಾಡಿ ಸಭಿಕರೆಲ್ಲರನ್ನು ರಂಜಿಸಿದರೆ, ರಾಜ್ಕುಮಾರ್ ಹೂಗಾರ್ ಹಾಗೂ ಸಂಗಡಿಗರು ವಚನ ಗಾಯನ ಮಾಡಿದರು. ಮನ್ನಾಯಖೇಳಿಯ ನವಲಿಂಗ್ ಪಾಟೀಲ್ ಹಾಗೂ ಬೀದರ್ನ ನವರಸ ಕಲಾಲೋಕದ ವೈಜನಾಥ್ ಸಜ್ಜನ್ ಶೆಟ್ಟಿಯವರು ನಿರೂಪಣೆ ಮಾಡಿದರು. ಅಂದು ಸಂಜೆ ಬೀದರ್ನ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳಿಂದ ಮಹಾಕ್ರಾಂತಿ ಮತ್ತು ಪಾಪನಾಶ ನಗೆಯೋಗ ಕೂಟದ ಸಿದ್ದಯ್ಯ ಕಾವಡಿಮಠ ಹಾಗೂ ಸಂಗಡಿಗರಿಂದ ನಗೆಯೋಗ ಕೂಟ ನಾಟಕಗಳು ಪ್ರದರ್ಶನಗೊಂಡವು. ಈ ಸಂದರ್ಭದಲ್ಲಿ ಅನೇಕ ಪೂಜ್ಯರು, ಅತಿಥಿ ಗಣ್ಯರು ಹಾಗೂ ಸಾವಿರಾರು ಸಭಿಕರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟರು.
ಇದುವರೆಗೆ ಇದೇ ತಿಂಗಳ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಜರುಗಿದ ನಲವತ್ತೈದನೆಯ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಗಳ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ. ತಾಂತ್ರಿಕ ಸಹಕಾರ ಮೊಹಮ್ಮದ್ ಅಬ್ದುಲ್ ರೌಫ್, ಪ್ರಸ್ತುತಿ ಗೋವಿಂದರಾವ್ ಎನ್ ರಾಥೋರ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಶ್ವ ಬಸವ ಧರ್ಮ ಟ್ರಸ್ಟ್, ಅನುಭವ ಮಂಟಪ, ಬಸವ ಕಲ್ಯಾಣ, ಬೀದರ್ ಜಿಲ್ಲೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಬಾನುಲಿ ವರದಿ ಆಕಾಶವಾಣಿ ಕಲಬುರಗಿ ಕೇಂದ್ರದ ಕೊಡುಗೆ.